Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇದು ಈ ವರ್ಷದ ಮೊದಲ ವಿಡಿಯೋ. ಆ್ಯಕ್ಚುಲಿ ನಮಗೆ ಅಂದರೆ ಹಿಂದೂಗಳಿಗೆ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ, ಬಟ್ ಕ್ಯಾಲೆಂಡರ್ ಇಯರ್ ಚೇಂಜ್ ಆಗುತ್ತಲ್ವ, ಹಾಗಾಗಿ ನಾವೆಲ್ಲರೂ ನ್ಯೂ ಇಯರ್ ಅಂತ ಕನ್ಸಿಡರ್ ಮಾಡ್ತೀವಿ ಅಲ್ವಾ. ಆ್ಯಕ್ಚುಲಿ ತರ್ಟಿ ಫಸ್ಟ್ಗೆ ನಾವು ರಿಲಯನ್ಸ್ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಆಫರ್ ಇತ್ತು. ಯಾಕಂದರೆ ಕೆಲವೊಂದು ಕಡೆ ಇಯರ್ ಎಂಡ್ ಆದಾಗ ಕ್ಲಿಯರ್ ಸ್ಟಾಕ್ ಅಂತ ಮಾಡಿರ್ತಾರೆ, ಆಫರ್ನ ಇಟ್ಟಿರ್ತಾರೆ. ಸೊ ಕೆಲವೊಂದೆಲ್ಲ ತುಂಬ ಚೆನ್ನಾಗಿ ಇತ್ತು ಆಫರ್ಗಳು. ಬಟ್ಟೆಗಳಿಗೇನು ತುಂಬ ಕಡಿಮೆ ಅನಿಸ್ತಾ ಇರಲಿಲ್ಲ, ನಾರ್ಮಲ್ ಆಗೇ ಇತ್ತು. ಯಾವಾಗಲೂ ಇರುತ್ತಲ್ಲ ಆಫರ್ಗಳು, three ninety nine, four ninety nine, six ninety nine ಕುರ್ತೀಸ್ಗೆ ಆ ರೀತಿ ಎಲ್ಲ ಇತ್ತು. ಬಟ್ ಇದು ಇರುತ್ತಲ್ಲ ದೇವ್ರ ಪೂಜೆಗೆ ಯೂಸ್ ಮಾಡುವಂತಹ ಥಿಂಗ್ಸ್ಗಳು, ಅದಂತೂ ತುಂಬ ಚೆನ್ನಾಗಿತ್ತು. ನಾನು ಅಲ್ಲಿ ತೋರಿಸ್ತೀನಿ ಯಾವೆಲ್ಲ ತೊಗೊಂಡೆ ಅಂತ ಅಂದ್ಬಿಟ್ಟು ಆಮೇಲೆ. ಇದು ರಿಲಯನ್ಸ್ ಮಾರ್ಟ್ನ ಪಾರ್ಕಿಂಗ್ ಜಾಗ, ಬೇಸ್ಮೆಂಟಲ್ಲಿ ಇರೋದು. ಸುಮಾರು ಕಾರ್ಗಳನ್ನು ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಹಾಗೆಯೇ ನಾವು ರಿಲಯನ್ಸಿಗೆ ಬರ್ದೇನೆ ಸುಮಾರು ದಿನ ಆಗೋಗಿತ್ತು, ಮತ್ತೆ ಬಂದಿದ್ದು ತರ್ಟಿ ಫಸ್ಟ್ಗೇನೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ. ಇಲ್ಲಿ ನಾನು ಸುಮಾರು ಡ್ರೆಸ್ಗಳನ್ನು ಟ್ರೈ ಮಾಡಿ ನೋಡಿದೆ, ಬಟ್ ನನಗೆ ಯಾವುದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದರೆ ಕೆಲವೊಂದೆಲ್ಲ ನನ್ನ ಹತ್ರ ಇರೋದೇ ಇತ್ತು. ಹಾಗಾಗಿ ಜಸ್ಟ್ ನೋಡಿದೆ, ಕಲರ್ ಸ್ವಲ್ಪ ಚೇಂಜ್ ಎಲ್ಲ ಇತ್ತು, ಬಟ್ ಅಷ್ಟೊಂದು ಇಷ್ಟ ಆಗಿಲ್ಲ. ಬಟ್ ಇದೊಂದೇ ನನಗೆ ಇಷ್ಟ ಆಗಿದ್ದು, ಸೊ ಇದೊಂದನ್ನೇ ನಾನು ಪರ್ಚೇಸ್ ಮಾಡಿದ್ದೀನಿ.
ಓ, ಇದಾ ಚೆನ್ನಾಗಿದೆಯಲ್ಲ ಕಾಶ್ವಿ.
ಇದೆಲ್ಲ ನೀವು ನೋಡ್ತಿರ್ಬೋದು ದೇವ್ರ ಪೂಜೆಗೆ ಯೂಸ್ ಮಾಡುವಂತಹ ಐಟಮ್ಗಳು. ಬಟ್ ಎಲ್ಲವೂ ಕೂಡ ಬೈ ಒನ್ ಗೆಟ್ ಒನ್ ಇದ್ವು, ತುಂಬ ಚೆನ್ನಾಗಿತ್ತು. ಸೊ ನಾನು ಯಾವ್ದು ತೊಗೊಂಡೆ ಅಂತ ತೋರಿಸ್ತೀನಿ ಆಮೇಲೆ.
ನೈಂಟಿ ನೈನ್ ರುಪೀಸ್ಗೆ. ಅದರಲ್ಲಿರೋದು ಬಾರ್ಬಿ ಡಾಲೆ ನಾವು ಇನ್ನೊಂದರಲ್ಲಿ ಸೇಮಾ? ಕಾಶ್ವಿ, ಸೇಮ್ ಬಾಲ್ ಮನೇಲಿ ಇದೆಯಲ್ಲ. ಕಾಶ್ವಿ ನೋಡಿ ಫುಲ್ ಓಡಾಡ್ತಾ ಇದ್ದಾಳೆ. ಕಾಶ್ವಿ ಏನೆಲ್ಲ ಎತ್ಕೊಂತಾ ಇದ್ದಾಳೆ, ಅವಳಿಗೆ ಫುಲ್ ಆಟ.
ನಾನು ನಿಮಗೆ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಜಾಸ್ತಿ ಏನನ್ನು ಪರ್ಚೇಸ್ ಮಾಡಿಲ್ಲ, ಕೆಲವೊಂದಷ್ಟನ್ನೇ ತೊಗೊಂಡಿದ್ದು. ಪರ್ಸ್ನಲ್ ಆಗಿ ನನಗಂತೂ ತುಂಬ ಇಷ್ಟ ಆಯಿತು ಇದು. ನಾವು ನಾರ್ಮಲ್ ಆಗಿ ತರೋಕೆ ಹೋದರೆ ಒಂದಕ್ಕೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಎಲ್ಲ ಅಂತಾರೆ. ನಾನು ಎಷ್ಟೊಂದು ಸಲ ಕೇಳಿದ್ದೀನಿ ಔಟ್ಸೈಡಲ್ಲಿ ಆಗಿರ್ಬೋದು, ಮಾಲ್ಗಳಲ್ಲೆಲ್ಲ. ಬಟ್ ಇದು ತುಂಬ ಕಡಿಮೆಗೆ ಸಿಕ್ತು ಸಿಕ್ತು ಇಲ್ಲಿ ನೋಡ್ತಿರ್ಬೋದು, I S I ಇದು ಇದೆ. ಸೊ ಇದು ಬಂದು ಒನ್ ಫಾರ್ಟಿ ನೈನ್ ರುಪೀಸ್. ಇಲ್ಲಿ ರೇಟನ್ನು ಹಾಕಿದ್ದಾರೆ, ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ.
ಇದು one forty nine rupees, buy one get one ಇತ್ತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ವೇಟ್ ಇದೆ ಮತ್ತು ಗೋಲ್ಡ್ ಕಲರಲ್ಲಿ ಇದೆ, ತುಂಬ ಚೆನ್ನಾಗಿ ಅನಿಸ್ತಿದೆ. ಸೊ ಇದೊಂದು ಇದೊಂದನ್ನು ತಗೊಂಡೆ ನಾನು. ಲಕ್ಷ್ಮೀ ಪೂಜೆಗೆ ಮತ್ತು ದೇವ್ ಬೇರೆ ಬೇರೆ ದೇವರ ಹಬ್ಬಕ್ಕೆಲ್ಲ ಯೂಸ್ ಮಾಡ್ಬೋದಲ್ವ. ಡೈಲಿನೂ ಬೇಕಂದರೆ ಯೂಸ್ ಮಾಡ್ಬೋದು, ಬಟ್ ಹಬ್ಬದ ದಿನಗಳಲ್ಲಿ ನಮಗೆ ಸ್ಪೆಷಲ್ಲಾಗಿ ಸ್ವಲ್ಪ ದೇವರ ಪೂಜೆ ಐಟಮ್ಸ್ಗಳೆಲ್ಲ ಬೇಕಾಗುತ್ತಲ್ವ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಇನ್ನು ಚಿಕ್ಕ ಚಿಕ್ಕ ಬೌಲ್ಗಳು ಬರುತ್ತಲ್ವ, ಅದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು. ಸೊ ಇವಾಗೂ ಕೂಡ ಆಫರ್ಸ್ ಇದೆ ಅನ್ಕೋತೀನಿ. ಒಂದ್ಸಲ ರಿಲಯನ್ಸ್ ಏನಾದರೂ ಹತ್ತಿರ ಇದ್ದರೆ, ರಿಲಯನ್ಸ್ ಮಾರ್ಟ್ ಹತ್ತಿರ ಇದ್ದರೆ ಹೋಗಿ ನೋಡ್ಬೋದು. ನೆಕ್ಸ್ಟು ಇದೊಂದು ಟಾಪನ್ನು ತೊಗೊಂಡೆ. ಇದು ಬಂದುಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್. ಅಂದರೆ ಇದಕ್ಕೇನು ಅಷ್ಟೇನು ನನಗೆ ವರ್ತ್ ಅನಿಸಿಲ್ಲ, ನಾರ್ಮಲ್ ಆಗಿರುತ್ತಲ್ವ ಆ ಥರನೇ ಇತ್ತು. ಬಟ್ ನನಗೆ ಇದು ತುಂಬ ಇಷ್ಟ ಆಯಿತು. ಇದು ಎಕ್ಸ್ಟ್ರಾ ಲಾರ್ಜ್ ಇರೋದು, ಸೊ ನಾನು ಅಲ್ಟ್ರೇಷನ್ ಮಾಡ್ಕೋಬೇಕು. ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಇದು ಕಾಣಿಸುತ್ತೆ. ಇಲ್ಲಿ ಲೇಸ್ ಇರೋದು ನನಗೆ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ಇದೊಂದನ್ನು ತೊಗೊಂಡೆ. ಇದು three ninety nine rupees. Next ಇದೊಂದು ಪ್ಯಾಂಟು, ಇದು ಬಂದುಬಿಟ್ಟು ಒನ್ ನೈಂಟಿ ನೈನ್ ರುಪೀಸ್ಗೆ ಇತ್ತು. ಲಾರ್ಜ್ ತೊಗೊಂಡಿದ್ದೀನಿ ಇದು. ಸೊ ಇದು ನಾರ್ಮಲ್ ಆಗಿ ಅಷ್ಟೇ ಇರುತ್ತಲ್ವ, ಅದು ಹೇಳಿದ್ನಲ್ವ ಬಟ್ಟೆಯಲ್ಲೆಲ್ಲ ಅಷ್ಟೆಲ್ಲ ಆಫರ್ ಇರಲಿಲ್ಲ, ನಾರ್ಮಲ್ ಆಗಿ ಇತ್ತು. ಸೊ ನಾ ಇದೊಂದನ್ನು ತೊಗೊಂಡೆ. ನೆಕ್ಸ್ಟ್ ಇದು ನೋಡಿ ತುಂಬ ಚೆನ್ನಾಗಿದೆ. ಇದು ಕಾಶ್ವಿಗೆ ಯೂಸ್ ಮಾಡೋಕ್ಕೆ ನೈಟ್ ಟೈಮಲ್ಲಿ ಇದು ಸುಸ್ಸು ಎಲ್ಲ ಮಾಡ್ತಾರಲ್ವ, ಆವಾಗ ಇದು ಈ ಕಡೆ ಈ ಥರ ಇದೆ, ಈ ಕಡೆ ಇದು ಮಾಡಿದ್ರೆ ಸುಸ್ಸು ಮಾಡಿದರೆ ಚೆನ್ನಾಗಿ ಹೀರ್ಕೊಂಡ್ಬಿಡತ್ತೆ, ಡ್ರೈ ಆಗಿಬಿಡುತ್ತೆ. ಸುಮಾರು ಥರದೆಲ್ಲ ತೊಗೊಂಡಿರ್ತೀವಿ, ಬಟ್ ಆದರೂ ಕೂಡ ಹೊಸ ಹೊಸದು ಬಂದಾಗ ಇನ್ನೊಂದು ಥರ ತೊಗೋಬೇಕು ಅನ್ಸುತ್ತಲ್ವ. ಹಾಗಾಗಿ ಈ ಕಡೆ ಒಂಥರ ರಬ್ಬರ್ ಶೀಟ್ ಥರ ಇದೆ, ಈ ಕಡೆ ಫುಲ್ಲು ಸ್ಮೂತ್ ಹತ್ತಿ ಥರ ಇದೆ. ಕೆಲವೊಂದು ಸಲ ಹೇಗಾಗುತ್ತಂದರೆ ನೈಟ್ ಟೈಮಲ್ಲಿ ಯಾವಾಗಲೂ ಕೂಡ ಹಗ್ಗೀಸನ್ನೇ ಯೂಸ್ ಮಾಡೋಕ್ಕಾಗಲ್ಲಲ್ವ, ಆ ಟೈಮಲ್ಲಿ ಇದನ್ನು ಹಾಕ್ಕೊಂಡ್ರೆ ಮಕ್ಕಳೇನಾದರೂ ಸುಸ್ಸು ಮಾಡಿಬಿಟ್ರೆ ಇದು ಹೀರ್ಕೊಂಡು ಡ್ರೈ ಥರ ಆಗುತ್ತೆ. ಸೊ ಇದೊಂಥರ ತೊಗೊಂಡಿದ್ದು. ಇದು ನೋಡಿ ಬಾರ್ಬಿ ಡಾಲ್ ತುಂಬ ಚೆನ್ನಾಗಿದೆ. ಇದು ಕೇವಲ ನೈಂಟಿ ನೈನ್ ರುಪೀಸ್ಗೆ ಇತ್ತು. ಮತ್ತು ಯಾವ ಥರ ಬೇಕು ಆ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಬೋದು, ಹಾಗೆಯೇ ಕೂರಿಸ್ಬೋದು, ನಿಲ್ಲಿಸ್ಬೋದು, ಆ ರೀತಿಯಾಗಿ ಇತ್ತು. ಮತ್ತು ಇದಕ್ಕೆ ಏಂಜಲ್ಸ್ಗಿರುತ್ತಲ್ವ ಬ್ಯಾಕ್ ಸೈಡಲ್ಲಿ ರೆಕ್ಕೆಗಳು, ಆ ಥರ ರೆಕ್ಕೆ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ಕಾಶ್ವಿ ಬೀಳಿಸ್ಬಿಟ್ಟಿದ್ದಾಳೆ ಆಲ್ರೆಡಿ ಹಾಳು ಮಾಡಿ. ನೋಡಿ ಈ ರೀತಿ ಎಲ್ಲ ಕೂರಿಸ್ಬೋದು. ಇದು ಇದ್ರ ಹೆಸರು, ಡಾಲ್ ಹೆಸರು ಆಲಿಯಾ ಅಂತ. ಸೊ ಇನ್ನೊಂದೇನೆಂದರೆ ಸ್ನ್ಯಾಕ್ಸ್ ಐಟಮ್ ಬರುತ್ತಲ್ವ, ಅದಂತೂ ತುಂಬ ಆಫರ್ ಇತ್ತು. ಬೈ ಒನ್ ಗೆಟ್ ಟು ಎಲ್ಲ ಇತ್ತು, ಮತ್ತು ಬೈ ಒನ್ ಗೆಟ್ ಒನ್ ಇತ್ತು. ಹಾಗೆಯೇ ತುಂಬ ಕಡಿಮೆ ಬೆಲೆಗಿತ್ತು, ತರ್ಟಿ ಸೆವೆನ್ ರುಪೀಸ್ಗೆ ಟೂ ತ್ರೀ ಎಲ್ಲ ಇತ್ತು, ದೊಡ್ಡ ದೊಡ್ಡ ಪ್ಯಾಕೆಟ್ ಎಲ್ಲ. ಸೊ ಆ ಥರ ಆಫರ್ ಹಾಳು ಮೂಳು ಎಲ್ಲ ಇರುತ್ತಲ್ವ, ಅದನ್ನು ತಿನ್ನೋರಿಗೆ ತುಂಬ ಚೆನ್ನಾಗಿ ಆಫರ್ಸ್ ಇತ್ತು. ನಾವು ಜಾಸ್ತಿ ಏನು ತೊಗೊಂಡಿಲ್ಲ, ಒಂದು ಎರಡು ಮೂರು ಪ್ಯಾಕೆಟನ್ನು ತೊಗೊಂಡ್ವಿ. ಅದು ಖಾರ ಬರುತ್ತಲ್ಲ, ಸ್ವೀಟ್ ಖಾರ, ಸ್ವಲ್ಪ ಬಿಸ್ಕೆಟ್ಸು, ಅದಕ್ಕೆಲ್ಲ ಆಫರ್ಸ್ ಇತ್ತು. ಸೊ ಅಷ್ಟೇ.
ಸಿರ್ಸಿಯಲ್ಲೂ ಅಲ್ಬ್ಯಾಕ್ ಬಂದಿದೆ ಅಲ್ಲಿ.
ರಿಲಯನ್ಸ್ ಮಾರ್ಟಿಂದ ಮುಗಿಸ್ಕೊಂಡು ಅಲ್ಬ್ಯಾಕ್ಗೆ ಬಂದ್ವಿ. ಸಿರ್ಸಿಯಲ್ಲಿ ಅಲ್ಬ್ಯಾಕ್ ಬಂದಿರೋದನ್ನು ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಬೆಂಗಳೂರಿನಲ್ಲಿದ್ದಾಗ ಇದನ್ನು ಟೇಸ್ಟ್ ಮಾಡಿದ್ದು, ಇಲ್ಲಿ ಬಂದಮೇಲೆ ಈಗ ಮತ್ತೆ ತುಂಬ ಖುಷಿ ಆಯಿತು, ಮತ್ತೆ ಟೇಸ್ಟ್ ಮಾಡ್ಬೋದು ಅಂತ. ಹಾಗೆಯೇ ತರ್ಟಿ ಫಸ್ಟ್ ಇರೋದ್ರಿಂದ ಬಿರಿಯಾನಿ ಕೂಡ ಮನೆಗೆ ಇದನ್ನು ತೊಗೊಬಂದ್ವಿ, ಪಾರ್ಸಲನ್ನು ತೊಗೊಬಂದ್ವಿ.
ಊಟ ಎಲ್ಲ ಮಾಡಿ ಈ ವರ್ಷ ಬೇಗ ಮಲ್ಕೊಂಡ್ಬಿಟ್ಟಿದ್ವಿ. ಯಾಕಂದರೆ ಕಾಶ್ವಿ ಇದ್ದಾಳಲ್ವ, ಅವಳು ಮಲ್ಕೊಂಡ್ಬಿಟ್ಟಿದ್ಲು ಹತ್ತುವರೆಗೆಲ್ಲ. ನಾವು ಕೂಡ ಹನ್ನೊಂದು ಗಂಟೆಗೆ ಮಲ್ಕೊಂಡ್ವಿ. ಮತ್ತು ಎಲ್ಲರೂ ಪಟಾಕಿ ಸೌಂಡು ಹೊಡೆಯೋದನ್ನು ಕೇಳಿ ಎದ್ಬಿಟ್ಟು ಚಿಕ್ಕದಾಗಿ ಕೇಕನ್ನು ಕಟ್ ಮಾಡಿದ್ದು. ಹಾಗೆಯೇ ಇದು ನೆಕ್ಸ್ಟ್ ಡೇ, ಅಂದರೆ ಒಂದು ಒಂದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡ್ತಾ ಇರೋದು. ಹಾಗೆಯೇ ಜಸ್ಟ್ ಪೂಜೆ ಮುಗಿಸುವಷ್ಟರಲ್ಲಿ ನನಗೆ ವೈಟ್ ಆಕಳಂದರೆ ತುಂಬ ಇಷ್ಟ, ಅದು ಬಂತು ನೋಡಿ, ಅದಕ್ಕೆ ಫುಡ್ಡನ್ನು ಕೊಡ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಕುಕ್ಕಿ ಗೇಟ್ ತೆಗೆದಾಗ ತಪ್ಸ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ರಿಲಯನ್ಸ್ ಮಾರ್ಟಿಂದ ತಂದಂತಹ ಪ್ಲೇಟ್ಗಳನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಎಷ್ಟು ಎಲಿಗೆಂಟಾಗಿ ಕಾಣಿಸ್ತಾ ಇದೆ ಅಲ್ವಾ ಗೋಲ್ಡ್ ಕಲರಲ್ಲಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.